ಅದ ಸರ ಸರ್ ನಮಸ್ತೆ ಆ ಗೊತ್ತಾಗಾಡಿ ಗೌರ್ಮೆಂಟ್ದಾ ಅಥವಾ ಪ್ರೈವೇಟ್ದ ನಿಮ್ಮದಾ ಸರ್ ಈ ಗಾಡಿ ಹಾಂ ಇದು ಒಂದು ಆದೇಶ ಆಗಿದೆಯಲ್ಲ ಸರ್ ಗೊತ್ತಾ ನಿಮಗೆ ಸ್ವಂತ ಖಾಸಗಿ ವಾಹನಗಳಿಗೆ ಪೊಲೀಸ್ ಅಂತೇಳಿ ಬರೀ ಮಾಡೋದಲ್ಲ ಸರ್ ನಾನು ಕೇಳ್ತಾ ಇದ್ದೀನಿ ಯಾಕಂತಂದರೆ ಕೆ ಎ ತಡ್ಡೆ ಇಲ್ಲೇ ನಿಲ್ಲಿಸ್ತೀರಾ ಸರ್ ಸರ್ ದಯವಿಟ್ಟು ನಿಲ್ಸ್ಬೋದು ಹಲೋ ಸರ್ ಪೊಲೀಸ್ರೆ ಅಲ್ಲ ನಂಬರ್ ರೆಕಾರ್ಡ್ ಆಗಿದೆ ಸರ್ ನಾವಿಲ್ಲ ನೀವು ಇಲ್ಲಿಂದ ಹೋದರೂ ಕೂಡ ಮುಂದೆ ನಾವು ಅದು ಕಂಪ್ಲೇಂಟ್ ಕೊಡ್ತೀವಿ ಇಲ್ಲಿ ನಿಲ್ಲಿಸಿ ಸರ್ ಇಲ್ಲೇ ನಿಲ್ಲಿಸಿ ದಯವಿಟ್ಟು ಅದು ನಮ್ಮದೇನು ತಪ್ಪಿಲ್ಲ ನಾವು ಕೇಳೋದಿಷ್ಟೇ ಒಂದು ಮೊನ್ನೆ ವಿಧಾನಸೌಧ ಏನಾಗಿದೆ ಅಂದರೆ ಇದಾಗಿದೆ ಒಂದು ಆದೇಶ ಆಗಿದೆ ಅಲ್ಲ ಈಗ ನೀವು ಉತ್ತರ ಕೊಡಿ ಉತ್ತರ ಕೊಡಿ ಇಲ್ಲ ಪೊಲೀಸ್ ಅಂತೇಳಿ ನಾವು ಕೇಳ್ತಾ ಇದೀವಿ ಸರಿನಾ ತಪ್ಪ ಇಲ್ಲಪ್ಪ ನಾವು ಬಂಧುಗಳು ನಮಸ್ಕಾರ ಇದು ಕೆ ತರ್ಟಿ ಸಿಕ್ಸ್ ಇ ಅನ್ನುವಂಥದ್ದು ಗಾಡಿ ಎಸ್ ನೈನ್ ಏಟ್ ಡಬಲ್ ಜೀರೋ ಅನ್ನುವಂಥ ಗಾಡಿ ಮೇಲೆ ಪೊಲೀಸರು ಇಬ್ರು ಪೊಲೀಸರು ಬಂದ್ರು ಆದರೆ ಈಗ ನಾವು ನಿಮಗೆಲ್ಲರೂ ನಮಗೆ ನಿಮ್ಗೆ ಗೊತ್ತಿರುವಂತೆ ಯಾವುದೇ ಖಾಸಗಿ ವಾಹನಗಳಿಗೆ ಅಂದ್ರೆ ಸ್ವಂತ ವಾಹನಗಳಿಗೆ ಪೊಲೀಸ್ ಅನ್ನುವಂಥ ಹೆಸರು ಹಾಕ್ಕೊಳ್ಳೋಂಗಿಲ್ಲ ಅನ್ನುವಂಥದ್ದು ನಿಯಮ ಬಂದಿದೆ ಮೊನ್ನೆ ಹಾಗಾಗಿ ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದೀವಿ ಈಗ ಸರ್ ನಿಮ್ದು ಯಾವ ಸ್ಟೇಷನ್ ಸರ್ ಸ್ಟೇಷನ್ ಅಲ್ವಾ ಸರ್ ಎಲ್ಲಿ ಏನು ಡ್ಯೂಟಿ ಸರ್ ನಿಮ್ಮದು ಬೇರೆ ಕೆಲಸ ಮಾಡಿ ಸರ್ ಸರ್ ನಿಮ್ಮ ಏನು ಹೇಳಿ ಅಲ್ಲಲ್ಲ ಇಲ್ಲಿ ಇಲ್ಲಿ ಬನ್ನಿ ನಿಮ್ಮ ಹೆಸರು ಹೇಳಿ ಸರ್ ಹಾಂ ಅಲ್ಲ ಬಂದ್ ಮಾಡ್ದಲ್ಲ ನಿಮ್ಮ ಹೆಸ್ರು ಹೇಳಿ ಸರ್ ದಯವಿಟ್ಟು ಈ ಕಡೆ ಮುಖ ತೋರಿಸಿ ಅಲ್ಲ ಮುಖ ತೋರಿಸಿ ಆ ಸ್ಟಿಕರ್ ತೆಗೀರಿ ಇಲ್ಲ ಅಂತಂದ್ರೆ ಇದಕ್ಕೆ ಫೋನ್ ಮಾಡಪ್ಪ ಒಂದೊಂದು ಫೋನ್ ಮಾಡು ಫೋನ್ ಅಲ್ಲ ನಿಮ್ಮ ಹೆಸರು ಹೇಳಿ ಸರ್ ದಯವಿಟ್ಟು ನಿಮ್ಮ ಹೆಸ್ರು ಹೇಳಿ ಇದು ಒಳ್ಳೆ ಕಥೆ ಆಯ್ತದೆ ನೀವು ನಮ್ಮ ಸಾರ್ವಜನಿಕ ಸೇವಕರು ಒಂದು ನಿಮ್ಮ ಹೆಸರು ಹೇಳಿ ಅಂತಂದ್ರೆ ಸರ್ ನಿಮ್ಮ ಹೆಸರು ಏನು ಸರ್ ಸರ್ ಅಲೋ ಬಂಧುಗಳೇ ನೀವು ನೋಡ್ತಾ ಇದ್ರಿ ಇಲ್ಲೊಬ್ರು ಪೊಲೀಸರು ಅಲ್ಲಿ ಒಬ್ರು ಪೊಲೀಸರು ಇವತ್ತು ಬಳ್ಳಾರಿಯ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಸಿಕ್ಕಿದ್ದಾರೆ ಖಾಸಗಿ ಸ್ವಂತ ವಾಹನಕ್ಕೆ ಇವರು ಪೊಲೀಸ್ ಹಾಕೊಂಡು ಅನ್ನುವಂತ ಒಂದು ಹೆಸರನ್ನ ಹಾಕ್ಕೊಂಡು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಅದನ್ನು ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ಸುಮ್ಮನೆ ಅವ್ರಿಗೇನು ಫೋನ್ ಬಂದೈತೆ ಅನ್ನೋದು ಗೊತ್ತಿಲ್ಲ ಬಿಟ್ಟೋತು ಅನ್ನೋದು ಗೊತ್ತಿಲ್ಲ ಆದರೆ ಅವರು ಫೋನ್ ಹಿಡ್ಕೊಂಡು ಕಿವಿಗೆ ಫೋನಲ್ಲಿ ಮಾತಾಡ್ತೀನಿ ಅನ್ನುವಂಥ ದೃಷ್ಟಿಯಲ್ಲಿ ಭಾವದಲ್ಲಿ ಅವರು ಹೋಗ್ತಾ ಇದ್ದಾರೆ ನೀವು ಗಮನಿಸ್ತಾ ಇದ್ದೀರಿ ಇದನ್ನು ನಾವು ಬಿಡೋದಿಲ್ಲ ಇಲ್ಲಿ ಇಲ್ಲಿಗೆ ಆ ಗಾಡಿ ನಂಬರ್ ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ಪೊಲೀಸರು ಹೆಂಗಿದ್ದಾರೆ ಅಂತಂದರೆ ಸಾರ್ವಜನಿಕರಿಗೆ ಒಂದು ನ್ಯಾಯ ಪೊಲೀಸರಿಗೆ ಒಂದು ನ್ಯಾಯ ಅನ್ನುವಂಥದ್ದು ಈ ಗಾಡಿ ಬಳ್ಳಾರಿ ಕೆ ಎಸ್ ಆರ್ ಟಿ ಸಿ ಬಸ್ ನಿಲ್ದಾಣದಲ್ಲಿ ಕಾಣ್ತಾ ಇದೀವಿ ಪೊಲೀಸ್ ಅನ್ನುವಂಥ ಹೆಸರು ಹಾಕಿದ್ದಾರೆ ಕೆ ಎ ತರ್ಟಿ ಸಿಕ್ಸ್ ಇ ಎಸ್ ನೈನ್ ಏಟ್ ಡಬಲ್ ಜೀರೋ ಅನ್ನುವಂಥ ಗಾಡಿ ಆ ಅವ್ರ ಮಕ್ಕಳ ಹೆಸರು ಕೂಡ ಬರ್ಸಿದ್ದಾರೆ ಜಸ್ವಂತು ನಕ್ಷಾ ಅಂತೇಳಿ ಇರಲಿ ಆದ್ರೆ ನಾವು ನೀವು ಗಮನಿಸಿದಂಗೆ ಪೊಲೀಸ್ ಅನ್ನುವಂಥದ್ದು ಮುಂದೇನ ಹಾಕಿರಾ ಮುಂದೆ ಆಯ್ತಾ ಮುಂದೇನಿಲ್ಲ ಮುಂದೇನಿಲ್ಲ ಹಾಂ ಗಮನಿಸ್ತಾ ಇದ್ರಿ ಪೊಲೀಸರು ಇಲ್ಲಿ ಡಿ ಆರ್ ಅಂತ ಅವರು ಡಿ ಆರ್ ಪೊಲೀಸ್ನವರು ನಾವು ಪ್ರಶ್ನೆ ಮಾಡುವಂತ ಸರ್ ಮಾತಾಡಿ ಈಗ ನೀವು ಬಳ್ಳಾರಿ ಜಿಲ್ಲಾಧ್ಯಕ್ಷರು ಮಾತಾಡಿ ತರ್ಟಿ ಸಿಕ್ಸ್ ರಾಯಚೂರು ಇದು ಇಲ್ಲಿ ಬನ್ನಿ ಸರ್ ಈ ಕಡೆ ಈಗ ನಾವು ನಮ್ಮ ಬಳ್ಳಾರಿ ನಗರ ಬಸ್ ಸ್ಟ್ಯಾಂಡ್ಗೆ ನಾವು ಭೇಟಿ ಕೊಡಬೇಕಾದ್ರೆ ನಮ್ಮ ಮುಂದೆನೆ ಈ ಗಾಡಿ ಪಾಸ್ ಆಯ್ತು ಅದರಲ್ಲಿ ಇಬ್ರು ವಿತೌಟ್ ಹೆಲ್ಮೆಟ್ ಮತ್ತೆ ಪೊಲೀಸರು ವಿಥೌಟ್ ಹೆಲ್ಮೆಟ್ ವಿತೌಟ್ ಹೆಲ್ಮೆಟ್ ಅಲ್ಲಿ ಬಂದ್ರು ನಾವು ಕೇಳಿದ್ವಿ ಮೊನ್ನೆ ಹಿಂದೆನೇ ನಮ್ಮ ಬಳ್ಳಾರಿ ಎಸ್ಟೋರ್ ಆದೇಶ ಅದು ಮೊದಲಿದ್ದೇ ಇತ್ತು ಅದು ಯಾರು ಪಾಲನೆ ಮಾಡ್ತಿದ್ದಿಲ್ಲ ಈಗ ಮತ್ತೆ ಕಟ್ಟುನಿಟ್ಟಾಗಿ ಆಗ್ಲೇಬೇಕಂತೇಳಿ ಮತ್ತೆ ಇನ್ನೊಂದು ಆದೇಶ ಆಗಿದೆ ಅದು ಹೇಳ್ಬೇಕಂದ್ರೆ ಈ ನಾನು ಹಾಕಿಲ್ಲ ನಾನು ಪಾಲನೆ ಮಾಡ್ತೀನಿ ಈಗ ಅಷ್ಟೇ ಅದು ಸ್ಟಿಕರ್ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಆತರ ತಮ್ಮ ಸ್ವಂತ ಗಾಡಿಗಳಿಗೆ ಪೊಲೀಸ್ ಅನ್ನೋ ರೀತಿ ಹಾಕೋಬಾರ್ದಂತ ಒಂದು ಆದೇಶ ಇದೆ ಇಡೀ ರಾಜ್ಯಾದ್ಯಂತ ಆದೇಶ ಇದೆ ದಯವಿಟ್ಟು ಸಂಬಂಧಪಟ್ಟ ನಮ್ಮ ರಾಯಚೂರು ಗಮನಿಸಬೇಕು ಅಲ್ಲ ಆ ಗಾಡಿ ಯಾವ್ದು ಆದರೆ ಡ್ಯೂಟಿ ಮಾಡೋದು ಇಲ್ಲಿ ಅವರು ಬಳ್ಳಾರಿಯವರು ಇಲ್ಲೇನೇ ಓಡಾಡ್ತಾ ಗಾಡಿ ಆಲ್ಮೋಸ್ಟ್ ಅಲ್ಲಾಗಿ ಹಾಗಾಗಿ ನಾವು ಮಾನ್ಯ ವರಿಷ್ಠಾಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆ ಯಾವುದೇ ಅಧಿಕಾರಿಗಳಾಗಿರ್ಬೋದು ನಿಮ್ಮ ಪೊಲೀಸ್ನವರು ಇದ್ರು ಈ ಥರದ ಪೊಲೀಸ್ ಏನು ಅಂತ ಹೆಸರು ಹಾಕ್ಕೊಂಡು ವಿತೌಟ್ ಹೆಲ್ಮೆಟಲ್ಲಿ ಓಡಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದ ಕಾರಣಕ್ಕೋಸ್ಕರ ಈ ಮುಂಚೆ ವೀಡಿಯೋ ಶುರು ಆಗೋಕ್ಕೆ ಮುಂಚೆ ಅವರು ಹೆಂಗೆ ತಪ್ಪಿಸ್ಕೊಂಡ್ರು ಅನ್ನುವಂಥದ್ದು ಅವರಿಗೆ ಯಾವುದೇ ಫೋನ್ ಬಂದಿಲ್ಲ ಫೋನ್ ಕರೆ ಬಂದಿಲ್ಲ ಕಿವಿಲಿಟ್ಕೊಂಡು ಒಬ್ಬ ಪೂರ್ವ ಪೂರ್ವಕ್ಕೆ ಹೋದರೆ ಒಬ್ಬ ಪಕ್ಷಿಮಕ್ಕೆ ಹೋಗಿದ್ದಾರೆ ಆ ಪೊಲೀಸರು ಇರಲಿ ಅದನ್ನು ನಾವು ಯಾವ ರೂಪದಲ್ಲಿ ಅವರಿಗೆ ಕಾನೂನಾತ್ಮಕವಾಗಿ ಪಾಠ ಮಾಡಬೇಕು ಅವರಿಗೆ ನಮ್ಮ ಸಾಮಾಜಿಕ ಶಕ್ತಿಯನ್ನು ತೋರಿಸ್ಬೇಕು ಅನ್ನೋದು ನಾವು ಅವರಿಗೆ ತೋರಿಸ್ತೀವಿ ಅಂತ ಹೇಳುತ್ತಾ ಇದು ಇವತ್ತಿನ ಒಂದು ಬೆಳವಣಿಗೆ ಇದು ಈ ಥರದ ಇದು ನಿಮಗೆ ಸಾರ್ವಜನಿಕರಿಗೆ ಸಣ್ಣ ವಿಷಯ ಅನ್ಸ್ಬೋದು ಆದರೆ ಸಣ್ಣ ವಿಷಯಗಳು ಕಾನೂನಿಗೆ ಮಾರಕ ಮತ್ತು ವಿರೋಧಿ ಯಾಕಂತಂದ್ರೆ ಕಾನೂನೇ ಹೊರಸ್ಬಾರ್ದಾಗಿತ್ತಲ್ಲೂ ಮಾಡಿದ್ರೆ ಹಾ ಕಾನೂನನ್ನ ಪೊಲೀಸರು ಪೊಲೀಸ್ ಇಲಾಖೆಯವರು ಕಾನೂನನ್ನ ಹೊರಡಿಸ್ತಾರೆ ಅಥವಾ ಪೊಲೀಸ್ ಇಲಾಖೆಯ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತುಕೊಂಡಂತ ನಮ್ಮ ಯಾರದು ಮಿನಿಸ್ಟ್ರು ಹೋಮ್ ಮಿನಿಸ್ಟ್ರು ಅವರೇನೆ ಬೆಳಗಾವಿಯಲ್ಲಿ ನಡೆದಂಥ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಯಾವುದೇ ತಮ್ಮ ಖಾಸಗಿ ವಾಹನಗಳಿಗೆ ಅಥವಾ ಸ್ವಂತ ವಾಹನಗಳಿಗೆ ಪೊಲೀಸ್ ಅನ್ನುವಂಥ ಹೆಸರನ್ನು ಹಾಕ್ಕೊಳ್ಳೋಂಗಿಲ್ಲ ಬಳಸೋಂಗಿಲ್ಲ ಅಂತೇಳಿ ಅವರು ಒಂದು ಅಂಥವ ಏನಾದರೂ ಬಳಸಿದರೆ ಅವರಿಗೆ ಕಠಿಣ ಕ್ರಮ ಕೈಗೊಳ್ಳೋಕ್ಕೆ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಮತ್ತೆ ಸಂಬಂಧಪಟ್ಟವರಿಗೆ ಮಾಹಿತಿಯನ್ನು ರವಾನಿಸಿದ್ದಾರೆ ಆದರೂ ಕೂಡ ಇವರು ಈ ಥರ ಮಾಡ್ತಾ ಇದ್ದಾರೆ ಇಷ್ಟು ವಿಚಾರ ನಿಮಗೆ ತೋರಿಸ್ತಾ ಇದ್ದೀನಿ ಈಗ ನಾವು ಈ ವಿಡಿಯೋ ಸಂಪೂರ್ಣ ಮುಂಚೆಯಿಂದ ಈಗ ಹೊಸದಾಗಿ ನೋಡುವಂಥವ್ರ ವಿಡಿಯೋನ ದಯವಿಟ್ಟು ಮುಂಚೆ ನೋಡಿ ಅವರು ಹೆಂಗೆ ಪೊಲೀಸರು ಯಾಮಾರಿಸ್ಕೊಂಡ್ರು ಅವ್ರ ಹೆಸರು ಹೇಳಿಲ್ಲ ಅವ್ರ ಮುಖ ಒಬ್ಬ ಒಬ್ಬಂತ ಒಬ್ಬ ಪೊಲೀಸ್ ಅಂತ ಮುಖನೇ ತೋರಿಸಲಿಲ್ಲ ಏನೇನೋ ಕಾರಣಕ್ಕೋಸ್ಕರ ನಾವು ಅಲ್ಲಿ ಬಹಳ ದೂರದಿಂದ ಅವ್ರನ್ನ ಅವ್ರನ್ನ ಏನದು ಫಾಲೋ ಮಾಡ್ಕೊಂಡು ಬಂದಿದೀವಿ ಇಷ್ಟು ಬಂಧುಗಳೇ ಇಷ್ಟು ವಿಚಾರವನ್ನ ಅಪ್ಡೇಟ್ ಅಥವಾ ಮಾಹಿತಿಯನ್ನ ನಿಮಗೆ ಕೊಡುತ್ತಾ ಮುಗಿಸಣ್ಣ ಸರ್ ಇವತ್ತು ನಾವು ಈಗ ಎಸ್ ಪಿ ಗಾಕ್ಬಿಡ್ ಇಮಿಡಿಯೆಟ್ಲಿ ಅದ ಯಾರಾಗುತ್ತಾ ಗಾಡಿ ಮೇಲೆ ಮಾಡ್ತಾರೆ ಬಂದುಗಳೇ ಇಷ್ಟು ಅಪ್ಡೇಟ್ ನಾನು ನಿಮಗೆ ನೀಡುತ್ತಾ ಈ ಒಂದು ವಿಡಿಯೋ ಲೈವ್ ಕಾರ್ಯಕ್ರಮ ಇದ್ದೀನಿ ಹೆಚ್ಚಿನ ಸಾಮಾಜಿಕ ಜಾಗೃತಿಗಾಗಿ ಸಮಾಜದ ಬದಲಾವಣೆಗಾಗಿ ಈ ವಿಡಿಯೋನ ಶೇರ್ ಮಾಡಿ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಜೈ ಕೆ ಎಸ್ ಪಕ್ಷ